ನಮಸ್ತೆ, welcome to news sense. ನಾನು ಜಾನ್ವಿ. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅಖಿಲೇಶ್ ಯಾದವ್ಗೆ ತಟ್ಟಿರೋ ಶಾಪ ಇಡೀ ಘಮಂಡಿ ಅಲಯನ್ಸ್ ತಂಡವನ್ನೇ ಮುಳುಗಿಸ್ತಾ ಇದೆಯಾ? ಎಂಟು ವರ್ಷಗಳ ಹಿಂದೆ ಗಣೇಶ ವಿಸರ್ಜನೆ ವಿಚಾರದಲ್ಲಿ ಹಿಂದೂಗಳ ಭಾವನೆಗೆ ಧಕ್ಕೆ ಮಾಡಿದ್ದಕ್ಕೆ ಅದರ ಶಿಕ್ಷೆನ ಅಖಿಲೇಶ್ ಯಾದವ್ ಅನುಭವಿಸ್ತಾ ಇದ್ದಾರಾ? ಅವತ್ತು ಇದೇ ಇಂಡಿಯಾ ಅಲಯನ್ಸ್ನ ಪಾಲುದಾರ ಅಖಿಲೇಶ್ ಯಾವುದೇ ತಪ್ಪಿಲ್ಲದೆ ಹೋದ್ರು ಶಂಕರ ಪೀಠದ ಆಚಾರ್ಯರಿಗೆ ಅವಮಾನ ಮಾಡಿದ್ರು, ಹಲ್ಲೆ ಮಾಡಿಸಿದ್ರು, ಜೈಲಿಗೆ ಹಾಕ್ಸಿದ್ರು. ಶಂಕರ ಪೀಠದ ಆಚಾರ್ಯರು ಈಗ ಇಂಡಿ ಅಲಯನ್ಸ್ ಪರ ಇರೋ ಹಾಗೆ ನಟಿಸ್ತಾ ಶಕುನಿಯ ತಂತ್ರ ಉಪಯೋಗಿಸಿ ಸೇಡ್ ತೀರಿಸ್ಕೊಳ್ತಾ ಇದ್ದಾರಾ? ಹೀಗೆ ಹಲವಾರು ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಸ್ನೇಹಿತರೆ, ಎರಡ್ ಸಾವಿರದ ಹದಿನೈದರಲ್ಲಿ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ನಡೆದಿದ್ದ ಘಟನೆ ಇದು. ಆಗ ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಅಲ್ಲಿ ಮುಖ್ಯಮಂತ್ರಿ. ಸಮಾಜವಾದದ ಹೆಸರಲ್ಲಿ ಇವರ ಹಿಂದೂ ವಿರೋಧಿ ಧೋರಣೆ ಮುಂದುವರೆದೇ ಇತ್ತು. ಶತಮಾನಗಳಿಂದ ಗಂಗಾ ನದಿಯಲ್ಲಿ ಗಣೇಶ ವಿಸರ್ಜನೆ ಮಾಡೋ ಪದ್ಧತಿ ನಡ್ಕೊಂಡು ಬಂದಿತ್ತು. ಅದೇ ರೀತಿ ಆ ವರ್ಷ ಕೂಡ ಹಿಂದೂಗಳು ಗಂಗೆಯಲ್ಲಿ ಗಣೇಶ ವಿಸರ್ಜನೆ ಮಾಡೋಕೆ ಸಿದ್ಧರಾಗ್ತಾರೆ. ಆದರೆ ಅಖಿಲೇಶನ ಸರ್ಕಾರ ಗಂಗೆಯಲ್ಲಿ ಗಣೇಶ ವಿಸರ್ಜನೆ ಮಾಡೋ ಹಾಗಿಲ್ಲ ಅಂತ ನಿರ್ಬಂಧ ಹೇರ್ಬಿಡುತ್ತೆ. ಹಿಂದೂಗಳು ಈ ನಿರ್ಬಂಧದಿಂದ ಕೆರಳಿ ಹೋಗ್ತಾರೆ. ಯಾಕಂದ್ರೆ ಇವರು ಗಂಗೆಯನ್ನ ಮಲಿನ ಮಾಡೋ ಉದ್ದೇಶ ಇಟ್ಕೊಂಡಿರೋದಿಲ್ಲ. ಮಣ್ಣಿನ ಗಣೇಶ ವಿಗ್ರಹವನ್ನ ವಿಸರ್ಜಿಸೋದು ಇವರ ಉದ್ದೇಶ ಆಗಿರುತ್ತೆ. ಮಣ್ಣಿನ ಗಣೇಶ ಮುಳುಗಿಸೋದ್ರಿಂದ ನೀರಿಗೆ, ಪರಿಸರಕ್ಕೆ ಯಾವ ಅಪಾಯ ಕೂಡ ಇಲ್ಲ ಅಂತ ಹಿಂದೂಗಳು ಹೇಳಿದ್ರು ಸಹ ಅಖಿಲೇಶ್ ಕೇಳೋದಿಲ್ಲ. ಅಖಿಲೇಶ್ ಹಿಂದೆ ಕುಖ್ಯಾತ ರಾಜಕಾರಣಿ ಅಜಂ ಖಾನ್ ಇರ್ತಾನೆ. ಅವನ ಮಾತಿನ ಪ್ರಕಾರ ಅಖಿಲೇಶ್ ಈ ಗಣೇಶ ವಿಸರ್ಜನೆ ವಿರುದ್ಧ ಕಠಿಣವಾಗಿ ನಿಂತು ಬಿಡ್ತಾನೆ. ಆಗ ಶಂಕರಾಚಾರ್ಯರಾದ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಗಳು ಹಿಂದೂಗಳ ನಾಯಕತ್ವ ವಹಿಸ್ತಾರೆ. ಸರ್ಕಾರದ ವಿರುದ್ಧ ಧರಣಿ ಕೂರ್ತಾರೆ. ಈ ನಿಷೇಧ ವಾಪಸ್ ತಗೊಳ್ಳಿ ಅಂತ ಆಗ್ರಹಿಸ್ತಾರೆ. ಆದ್ರೆ ಸರ್ಕಾರ ಇವರ ಪ್ರತಿಭಟನೆಗೆ ಸ್ಪಂದಿಸೋ ಬದಲು ಅಮಾನವೀಯವಾಗಿ ವರ್ತಿಸುತ್ತೆ. ಲಾಠಿ ಚಾರ್ಜ್ಗೆ ಆದೇಶ ನೀಡುತ್ತೆ ಸರ್ಕಾರ. ವಾರಣಾಸಿ ಪೊಲೀಸರು ಗೂಂಡಾಗಳ ಥರ ಹಿಂದೂಗಳನ್ನ ನಿರ್ದಯವಾಗಿ ದಂಡಿಸ್ತಾರೆ. ಈ ಪೊಲೀಸ್ ಲಾಠಿ ಚಾರ್ಜಲ್ಲಿ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಗಳು ತೀವ್ರವಾಗಿ ಗಾಯಗೊಳ್ತಾರೆ. ಅವರನ್ನ ಆಸ್ಪತ್ರೆಗೆ ಸೇರಿಸಲಾಗುತ್ತೆ. ನಂತರ ಸ್ವಾಮೀಜಿಗಳ ಬಂಧನ ಕೂಡ ಆಗುತ್ತೆ. ಅಜಂ ಖಾನ್ ಮತ್ತು ಅಖಿಲೇಶ್ ಇಬ್ಬರಿಗೂ ಯುದ್ಧ ಗೆದ್ದಿರೋ ಖುಷಿ.
ಸ್ವಾಮೀಜಿಗಳ ತಂಡ ಅವತ್ತು ಲಾಠಿ ಚಾರ್ಜ್ ನಡೆಸುವಂಥದ್ದು ಏನೂ ಮಾಡಿರ್ಲಿಲ್ಲ, ಶಾಂತಿಯುತವಾಗಿ ಪ್ರತಿಭಟಿಸಿದ್ರು. ಆದರೆ ರಸ್ತೆ ಬ್ಲಾಕ್ ಮಾಡಿ ಗಲಾಟೆ ಮಾಡಿದ್ರು ಅಂತ ಪೊಲೀಸರು ಕತೆ ಕಟ್ಟಿ ತಾವು ಲಾಠಿ ಚಾರ್ಜ್ ಮಾಡಿದ್ದನ್ನ ಸಮರ್ಥನೆ ಮಾಡ್ಕೋತಾರೆ. ಇದು ಅಖಿಲೇಶ್ನ ರಾಜಕೀಯ ಜೀವನದ biggest turning point. In fact Akhilesh ಮತ್ತು ಅಜಂ ಖಾನ್ ಇಬ್ಬರದ್ದು ಪತನದ ಆರಂಭ ಆಗೋದೇ ಇಲ್ಲಿಂದ. ಎರಡ್ ಸಾವಿರದ ಹದಿನಾರರ ಚುನಾವಣೆಯಲ್ಲಿ akhileshyadav ಕೆಟ್ಟ ಸೋಲು ಕಾಣ್ತಾನೆ. ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣೆಯಲ್ಲೂ ಹೀನಾಯವಾಗಿ ಸೋಲ್ತಾರೆ. ಈ ಕಡೆ ಅಜಂ ಖಾನ್ ಕಥೆ ಅಂತೂ ಇನ್ನೂ ಘೋರ. ಅವನ ರಾಜಕೀಯ ಜೀವನ ಮಾತ್ರ ಅಲ್ಲ, ಕುಟುಂಬ ಮತ್ತು ಸಾಮ್ರಾಜ್ಯಗಳೇ ಸರ್ವನಾಶ ಆಗ್ಬಿಡುತ್ತೆ. ಸುಮಾರು ಎಂಬತ್ತು ಕ್ರಿಮಿನಲ್ ಮತ್ತು ಸಿವಿಲ್ ಕೇಸ್ಗಳ ಆರೋಪಿಯಾಗಿದ್ದ ಈ ಕುಖ್ಯಾತ ರಾಜಕಾರಣಿ ಜೈಲ್ ಪಾಲಾಗ್ತಾನೆ. ಈ ಥರ ಏಟು ಬೀಳ್ತಾ ಇರೋದನ್ನ ನೋಡಿ ಅಖಿಲೇಶ್ಗೆ ರಿಯಲೈಸ್ ಆಗತ್ತೆ ತಾನೆಂಥ ತಪ್ಪು ಮಾಡಿದ್ದೀನಿ ಅಂತ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಶಂಕರಾಚಾರ್ಯ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಗಳ ಆಶ್ರಮಕ್ಕೆ ಹೋಗ್ತಾನೆ. ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾನೆ. ಎರಡು ಸಾವಿರದ ಹದಿನೈದರಲ್ಲಿ ನಾನು ಲಾಠಿ ಚಾರ್ಜ್ ಮಾಡಿಸಿದ್ದು ತುಂಬಾ ದೊಡ್ಡ ತಪ್ಪು, ನನ್ನನ್ನು ಕ್ಷಮಿಸಿ ಅಂತ ಕೇಳ್ಕೊತಾನೆ. ಸ್ವಾಮೀಜಿಗಳು ಕ್ಷಮಿಸಿರಬಹುದು, ಆದರೆ ದೇವ್ರು ಕ್ಷಮಿಸ್ತಾನಾ? ನೋ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ಎಲೆಕ್ಷನ್ ಸೋಲ್ತಾನೆ ಅಖಿಲೇಶ್. ಈಗ ಇಂಡಿಯಾ ಅಲಯನ್ಸ್ ಜೊತೆ ತನಗಿಂತ ದೊಡ್ಡ ಪಾಪಿಗಳಾಗಿರೋ congress, ಟಿ ಎಂ ಸಿ ಥರದ ಪಕ್ಷಗಳ ಜೊತೆ ಕೈ ಜೋಡಿಸಿದ್ದಾನೆ. ರಾಮನ ವಿರುದ್ಧ ಇರೋ congress, ಟಿ ಎಂ ಸಿ ಹಾಗೂ ಗಣೇಶನ ವಿರುದ್ಧ ನಿಂತಿದ್ದ ಅಖಿಲೇಶ್ ಈ ಕಾಂಬಿನೇಷನ್ ಮೇಲಿರೋ ಪಾಪದ ಹೊರೆ ಕಮ್ಮಿನಾ? ಇದು ಪರಿಹಾರ ಆಗೋಕೆ ಇನ್ನೂ ಅದೆಷ್ಟು ವರ್ಷ ಬೇಕೋ ಗೊತ್ತಿಲ್ಲ. ಶಂಕರಾಚಾರ್ಯರು ಕ್ಷಮಿಸಿರಬಹುದು, ಈಗ ಅವ್ರ ಪರಾನೇ ಶಂಕರ ಮಠ ಧ್ವನಿ ಎತ್ತಿರ್ಲೂಬಹುದು. ಆದರೆ ಹಳೆ ಪಾಪ ಯಾವುದು ಪರಿಹಾರ ಆಗಿಲ್ಲ, ಆಗೋದು ಇಲ್ಲ. ಒಂದಾದ್ಮೇಲೊಂದು ಸೋಲುಗಳು ಹುಡ್ಕೊಂಡು ಬರ್ತಾನೆ ಇದೆ. ಈ ಸಲ ಲೋಕಸಭಾ ಚುನಾವಣೆಯಲ್ಲೂ ಸೋಲಿನ ಭೂತ ಇವರನ್ನ ಕಾಡೋದ್ರಲ್ಲಿ ಅನುಮಾನನೇ ಬೇಡ. ಇವತ್ತಿನ ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.